ಈ ಒಂದು ಶ್ರೀನಿಧಿ ಎಂಟರ್ಪ್ರೈಸಸ್ ಅನ್ನು ಓಪನ್ ಮಾಡಿದ್ದಾರೆ. ನಾವು ಎಲ್ಲ ರೀತಿಯಲ್ಲಿ ಅದಕ್ಕೆ ಸಹಕಾರವನ್ನು ಕೊಡ್ತೇನೆ.
ಮುಂಚೂಣಿಯಲ್ಲಿ ನಿಂತು ದೊಡ್ಡದಾಗಿರ್ತಕ್ಕಂತಹ ಸಹಕಾರವನ್ನ ಪುತ್ತೂರಲ್ಲಿ ಕೊಡುವಂತಹ ಬೆರಳೆಣಿಕೆಯ ವ್ಯಕ್ತಿತ್ವ ಗೋಪಾಲಕೃಷ್ಣರಲ್ಲಿ ನಾವೆಲ್ಲ ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಅವರ ಉದ್ಯಮ ಅತ್ಯಂತ ಯಶಸ್ವಿಯಾಗಲಿ.
ಮಾಡಿದಂತ ಉದ್ಯಮ ಅವರಿಗೆ ಅದು ಅನಂತವಾಗಿ ಪರಿಣಮಿಸಲಿ. ಈ ಉದ್ಯಮದಿಂದ ಸ್ಥಳೀಯ ಜನರಿಗೆ ಹೆಚ್ಚು ಪ್ರಯೋಜನ ಆಗಲಿ.
ॐ जातवेदसे सुनवाम सोममराति यतो निदहाति वेदः स नः पर्षदति दुर्गाणि विश्वानावेव सिन्धुं दुरितात्यग्निः तामग्निवर्णां तपसा ज्वलन्तीं वैरोचनीं कर्मफलेषु जुष्टाम् दुर्गां देवीगुं शरणमहं प्रपद्ये सुतरसि तरसे नमः। अग्ने त्वं वारजानव्यो अस्मान् स्वस्तिभिरति दुर्गाणि विश्वा।
ऊश्च पृथ्वी बहुला न उर्वी भवातोकाय तनयाय शंयोः। विश्वानिनो दुर्गः जातवेदः सिन्धुन्दनावादुरितातिपर्षि। अग्ने अत्रिवन्मनसा गृणानोऽस्माकं बोध्यपिता तनूनाम्। पृतनाजितगुं सहमानमुग्रमग्निगुं हुवेम परमात् सधस्थात्। स नः पर्षदति दुर्गाणि विश्वाक्षामद्देवो अतिदुरितात्यग्निः। प्रत्नोषिकमीड्यो अध्वरेषु सनाच्चहोधानव्यश्च सत्सि। स्वाञ्चाग्ने तनुवं विप्रयस्वास्मभ्यं च सौभगमायजस्व। गोभिर्जुष्टमयुजो निषिक्तन्तवेन्द्रविष्णोरनु सञ्चरेम। नाकस्य पृष्ठमभिसंवसानो वैष्णवीं लोक इह मादयन्ताम्। कात्यायनाय विद्महे कन्या गुरुर्देवो महेश्वरः। गुरुः साक्षात् परब्रह्म तस्मै श्री गुरवे नमः। वक्रतुण्ड महाकाय कोटिसूर्य समप्रभा निर्विघ्नं कुरु मे देव सर्वकार्येषु सर्वदा। सर्वमंगल मांगल्ये शिवे सर्वार्थ साधिके शरण्ये त्र्यंबके देवी नारायणि नमोस्तुते। मृत्युंजयाय रुद्राय नीलकंठाय शंभवे अमृतेशाय रुद्राय महादेवाय ते नमः।
ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ. ಆಪದಂ ಮೇ ನಾಶಯ ನಾಶಯ ಸಂಪದಂ ಮೇ ಪ್ರಾಪಯ ಪ್ರಾಪಯ ಸಕಲ ಮನೋರಥಾನ್ ಸಾಧಯ ಸಾಧಯ. ಪ್ರಾರ್ಥನಾಂ ಸಮರ್ಪಯಾಮಿ. ದೇವಾಲಯದ ಅಧ್ಯಕ್ಷರು, ಇಲ್ಲಿಯ ಸಮಿತಿಯ ಪ್ರಧಾನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಈಶ್ವರ ಭಟ್ಟರು ಇವತ್ತು ಈ ದೀಪವನ್ನ ಬೆಳಗಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಶ್ರೀ ಮಹಾಲಿಂಗೇಶ್ವರನ ಒಂದು ಅನುಗ್ರಹ ನಮಗೆ ಇವತ್ತು ಇಲ್ಲಿ ಪ್ರಾಪ್ತಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಕೇಳಿದ್ರೆ, ಪುತ್ತೂರು ಮಹಾಲಿಂಗೇಶ್ವರನ ಒಂದು ಅನುಗ್ರಹ ಇಲ್ಲಿ ಎಲ್ಲರಿಗೂ ಕೂಡ ಲಭಿಸುವಂತಹದ್ದು. ಕೇವಲ ಸ್ಥಳೀಯರಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಊರಿನಿಂದ ಬಂದವರನ್ನು ಕೂಡ ಶ್ರೀ ಮಹಾಲಿಂಗೇಶ್ವರ ಕೈ ಬಿಡುವುದನ್ನು ನಾನು ನೋಡಲಿಲ್ಲ. ಎಲ್ಲರನ್ನೂ ಕೂಡ ತನ್ನವರನ್ನಾಗಿ ಮಾಡಿಕೊಳ್ಳುವಂತಹ ಒಂದು ವಿಶೇಷವಾದಂತಹ ಶಕ್ತಿ, ಆ ಒಂದು ಅನುಗ್ರಹ ಎಲ್ಲರಿಗೂ ಕೂಡ ನಮಗೆ ಪ್ರಾಪ್ತಿಯಾಗ್ತಾ ಇದೆ ಎನ್ನುವಂತಹದ್ದನ್ನು ನಾನೇ ಅನುಭವಿಸ್ತೇನೆ. ನಾನು ಒಂದು ಏಳು ಆರೇಳು ಏಳು ತಿಂಗಳುಗಳಿಂದ ಇಲ್ಲೇ ನಾನು ಕರ್ನಾಟಕದಲ್ಲಿ ನಾನು ವಾಸ ಮಾಡ್ತಾ ಇದ್ದೇನೆ. ಅನೇಕ ರೀತಿಯಲ್ಲಿ ಕೂಡ ನಮಗೆ ಒಳಿತನ್ನೇ ಉಂಟು ಮಾಡ್ತಾ ಇರುವುದನ್ನು ನಾನು ಗಮನಿಸಿದ್ದೇನೆ. ಹಾಗೆ ಶ್ರೀಯುತ ನಮ್ಮ ಗೋಪಾಲಕೃಷ್ಣ ಭಟ್ರು ಶ್ರೀನಿಧಿ ಅವರು ಕಳೆದ ವರ್ಷ ಇಲ್ಲಿ ಒಂದು ಅದೇ ನೀವು ಈಶ್ವರ ಭಟ್ರ ಆ ಹಿರಿತನದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಆ ಇಲ್ಲಿ ಒಂದು ಜನರೇಟರ್ಗಳ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೆ. ಈ ಕಾರ್ಯಕ್ರಮ ಆ ಇಲ್ಲಿಯೂ ಕೂಡ ಯಶಸ್ವಿಯಾಗಿ ನಡೆದಿದೆ, ಇನ್ನೂ ನಡೆಯುತ್ತಾ ಇದೆ. ಆ ಎಲ್ಲರಿಗೂ ಕೂಡ ಒಳಿತಾಗಲಿ. ಇತೋಪ್ಯತಿಶಯವಾಗಿ ಐಶ್ವರ್ಯ, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು, ನೆಮ್ಮದಿಯನ್ನ ಆ ಭಗವಂತ ನಮಗೆ ಕರುಣಿಸಲಿ ಅಂತ ಎಲ್ಲರ ಪರವಾಗಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ.
ಸಾಷ್ಟಾಂಗ ನಮಸ್ಕರಿಸುತ್ತಾ ಎಲ್ಲ ಮಿತ್ರರಿಗೂ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವ ನಮ್ಮ ಗುರುಗಳೇ, ಸ್ನೇಹಿತರಾದ ಗೋಪಾಲಣ್ಣನವರೇ, ದ್ವಾರಕ ಗೋಪಾಲಣ್ಣನವರೇ, ಅರುಣಣ್ಣನವರೇ, ವಿನಯಣ್ಣನವರೇ, ಇಲ್ಲಿ ಸೇರಿದ ಎಲ್ಲ ಬಂಧು ಮಿತ್ರಗಳೇ, ಪತ್ರಿಕಾ ಮಾಧ್ಯಮದವರು, ಇವತ್ತು ನಮ್ಮ ಮಹಾಲಿಂಗೇಶ್ವರ ದೇವರ ಮಣ್ಣಲ್ಲಿ ಮೊದಲು ನಮ್ಮ ಶ್ರೀನಿಧಿ ಬೋರ್ವೆಲ್ ಗೋಪಾಲಣ್ಣ, ನನಗೆ ಅವರನ್ನು ಪರಿಚಯ ಆದ್ರು ಸುಮಾರು ವರ್ಷದ ಹಿಂದೆ. ನನ್ನ ತಂದೆಗೂ ಅವರಿಗೆ ಆತ್ಮೀಯರು, ನಾನು ಆತ್ಮೀಯರು, ನನ್ನ ಮಗ ಕೂಡ ಅವರಿಗೆ ಆತ್ಮೀಯರು. ರಾಘವೇಂದ್ರ ಸ್ಟೋರ್ ಅಲ್ಲಿ ಇರುವಾಗ ಸಣ್ಣ ಪುಟ್ಟ ಸಾ ಪೈಪುಗಳ ಸಾಮಾನನ್ನು ಕೊಡ್ತಿದ್ರು. ಅವುಗಳೇ ಅವುಗಳೇ ಅವರು ಅನುಭವದವರು. ನಂತರ ಇಲ್ಲಿ ಶ್ರೀನಿಧಿ ಬೋರ್ವೆಲ್ ಅನ್ನು ಸ್ಥಾಪನೆ ಮಾಡಿದ್ರು. ಬಂಧುಗಳೇ, ನಮಗೆ ಈಗ ಮೂಲಭೂತ ಸೌಕರ್ಯಗಳಲ್ಲಿ ಮೊದಲು ಬೇಕಾದ್ದು ನೀರು. ಆ ನೀರು ಎಲ್ಲ ಕ್ರಿಮಿ ಕೀಟಗಳಿಗೆ ನಮ್ಮ ಮಾನವ ಕುಲಕ್ಕೆ ಬೇಕು. ಅದನ್ನು ಒದಗಿಸಿಕೊಟ್ಟವರು ನಮ್ಮ ಗೋಪಾಲಣ್ಣನವರು. ಯಾಕೆ ನಾನು ಈ ಮಾತು ಹೇಳ್ತೇನೆ, ಇವತ್ತು ನಾನು ಬರುವಲ್ಲಿವರೆಗೆ ಅವರು ಒಂದು ಮಹಾಲಿಂಗೇಶ್ವರ ದೇವರ ಪ್ರತಿನಿಧಿಯಾಗಿ, ನಂತರ ಮಿತ್ರರಾಗಿ ಎಷ್ಟೋ ಹೊತ್ತು ಒಂದು ಗಂಟೆ ಕಾಲ ನನ್ನನ್ನು ಇಲ್ಲಿ ನಾನು ಬರೆದು ಉದ್ಘಾಟನೆ ಅವರು ಮಾಡಲಿಲ್ಲ. ಅದು ನಮ್ಮ ಮಿತ್ರತ್ವಕ್ಕೆ ಸಾಕ್ಷಿ. ಯಾಕಂತ ಹೇಳಿದ್ರೆ, ಈ ಹಿಂದೆ ನಾವೊಂದು ಆ ಬೋರ್ವೆಲ್ಗೆ ಬ್ಯಾನ್ ಬಂತು. ಆ ಸಂದರ್ಭದಲ್ಲಿ ಎಷ್ಟೋ ಜನ ನಮ್ಮ ಹತ್ರ, ನಾನು ಪಂಚಾಯತ್ ಸದಸ್ಯನಾಗಿದ್ದೆ, ಅಣ್ಣರೇ ಎನ್ನ ತೋಟ ಪೊತ್ತುಂದು ಹೊರ ತೂಲಿ ನೀರಿಜ್ಜಿ ಅಂತೇಳಿ, ಕೆಲವರಿಗೆ ಕುಡಿಲಿಕ್ಕೆ ಇಲ್ಲ. ರಾತ್ರೋ ರಾತ್ರಿ ಹೋಗಿ ಯಾವ ವರ್ಷ ನಾವು ತೊಂಬತ್ತೆರಡು ಬೋರ್ವೆಲ್ ಅನ್ನು ತೆಗೆಸಿಕೊಟ್ಟಿದ್ದೇವೆ ನಮ್ಮ ಕೆ ಆರ್ ಎಫ್ ಅಲ್ಲಿ, ಎಷ್ಟೋ ಬಡವರಿಗೆ ತೆಗೆಸಿಕೊಟ್ಟಿದ್ದೇವೆ. ಈಗ ನೋಡಿದ್ರೆ ಅದರ ಕೆಲವು ಬಿಲ್ಲು ಬಾಕಿ ಇರ್ಲಿಕ್ಕೂ ಸಾಕು. ಅಂತ ಸಮಾಜದಲ್ಲಿ ನೊಂದವರ ಬಾಳಿಗೆ ಬೋರ್ವೆಲ್ ತೆಗೆದು ಪಂಪ್ ಎಲ್ಲ ಅವರೇ ಬೋರ್ವೆಲ್ ತೆಗೆಯುವುದು, ಪಂಪ್ ಹಾಕುದು. ಒಂದು ನನ್ನ ಬೋರ್ವೆಲ್ ತೆಗೆಯುವಾಗ ನಾನು ಅಲ್ಲಿಗೆ ಹೋಗ್ಲೇ ಇಲ್ಲ. ಹದಿನೆಂಟು ಸ್ಪ್ರಿಂಕ್ಲರ್ ಆರುವಾಗ ಒಮ್ಮೆ ಹೋಗಿದ್ದೇನೆ. ಎಲ್ಲ ಆ ನಮೂನೆ ನಮ್ಮ ಫ್ರೆಂಡ್ಶಿಪ್ ಇದಾಯ್ತು. ನಂತರ ಅವರು ಸಮಾಜದಲ್ಲಿ ಯಾವ ರೀತಿ ಎಲ್ಲ ಜಾತಿ ಮತ ಪಕ್ಷ ನೋಡದೆ, ಇವತ್ತು ಅರುಣನು ಇದ್ದಾರೆ, ನಾನು ಇದ್ದೇನೆ, ಎಲ್ಲರನ್ನು ಹೊಂದಿಕೊಂಡು ಕೂಡ ಅವರು ಸಮಾಜದಲ್ಲಿ ಹೋಗ್ತಾರೆ. ಅದಲ್ಲದೆ ಈಗ ಮತ್ತೆ ಮಹಾಲಿಂಗೇಶ್ವರ ದೇವರು ಅವರ ಮುಖಾಂತರ ಇವತ್ತು ಶ್ರೀನಿಧಿ ಎಂಟರ್ಪ್ರೈಸಸ್ ಅನ್ನು ಓಪನ್ ಮಾಡಿದ್ದಾರೆ. ನಾವು ತುಂಬ ಎಲ್ಲ ರೀತಿಯಲ್ಲಿ ಅದಕ್ಕೆ ಸಹಕಾರವನ್ನು ಕೊಡ್ತೇನೆ. ಹಾಗೆ ಆ ಮಹಾಲಿಂಗೇಶ್ವರ ದೇವರು ಅವರನ್ನು ಇನ್ನೂ ಎತ್ತರಕ್ಕೆ ಬೆಳೆಸಲೆಂದು ಮಹಾಲಿಂಗೇಶ್ವರ ದೇವರಲ್ಲಿ ನಾನು ಪ್ರಾರ್ಥಿಸುತ್ತಾ, ಅದಲ್ಲದೆ ಮಹಾಲಿಂಗೇಶ್ವರ ದೇವರ ಭಾವಚಿತ್ರ ಮತ್ತು ಪ್ರಸಾದವನ್ನು ಆ ಮಹಾಲಿಂಗೇಶ್ವರ ದೇವರೇ ಅವರಿಗೆ ನನ್ನ ಭಕ್ತರು ಇವತ್ತು ಓಪನ್ ಮಾಡ್ತಾರೆ, ಅದನ್ನು ಮುಟ್ಟಿಸುವಂತ ಕೆಲಸ ಮಾಡು ಅಂತೇಳಿ ಹೇಳಿದ್ದಾರೆ. ಆ ಮಹಾಲಿಂಗೇಶ್ವರ ದೇವರ ಪ್ರಸಾದವನ್ನು ಅವರಿಗೆ ನಾನು ನೀಡುತ್ತಿದ್ದೇನೆ. ಅವರಿಗೆ ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ.
ಏವ ದೇವತಾ ಪ್ರೀಣಾತಿ.
ನವೋ ನವೋ ಭವತಿ ಜ.
ಮೂರ್ತಿ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಶ್ರೀನಿಧಿ ಗೋಪಾಲಕೃಷ್ಣ ಭಟ್ ಅವರ ಇನ್ನೊಂದು ವಿಸ್ತೃತವಾಗಿರ್ತಕ್ಕಂತಹ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಭಾಗಿಗಳಾಗಿದ್ದೇವೆ. ಅನೇಕ ವರ್ಷಗಳಿಂದ ಬೋರ್ವೆಲ್ ಉದ್ಯಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ವ್ಯವಹಾರವನ್ನ ಪಾರದರ್ಶಕವಾಗಿ ಮಾಡಿ, ಕಳೆದ ವರ್ಷ ಆಗ್ರೋ ಸರ್ವಿಸ್ ಅನ್ನ ಆರಂಭ ಮಾಡಿ ಮತ್ತೆ ಜನರೇಟರ್ ಉದ್ಯಮವನ್ನ ಕೂಡ ಆರಂಭ ಮಾಡಿದರು. ಇವತ್ತು ಈ ದೇಶದ ಗೌರವಾನ್ವಿತ ಪ್ರಧಾನಿಯವರ ಆಶಯದಂತೆ ವೋಕಲ್ ಫಾರ್ ಲೋಕಲ್ ಅನ್ನುವಂತಹ ಯೋಜನೆ ಅಡಿಯಲ್ಲಿ ಸ್ಥಳೀಯವಾಗಿರತಕ್ಕಂತಹ ವ್ಯವಸ್ಥೆಗಳಿಗೆ ಮಾರುಕಟ್ಟೆಯನ್ನ ಕಲ್ಪಿಸಿಕೊಡಬೇಕು ಅನ್ನುವಂತಹ ಯೋಜನೆ ಅಡಿಯಲ್ಲಿ ಇವತ್ತು ವಿಶೇಷವಾಗಿ ಮಧು ಸಂಸ್ಥೆಯವರು ನಮಗೆ ಗ್ರಾಮಾಂತರ ಪ್ರದೇಶದಲ್ಲಿ ಉದ್ಯೋಗ ಉದ್ಯಮ ವ್ಯವಸ್ಥೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಆ ಪರಿಶ್ರಮ ಮತ್ತು ಅವರಲ್ಲಿರ್ತಕ್ಕಂತಹ ಸರಳತೆಯ ಮುಖಾಂತರ ಜನಮಾನಸದಲ್ಲಿ ಉದ್ಯಮದಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಮಧು ಸಂಸ್ಥೆಯವರ ಅನೇಕ ಪ್ರಾಡಕ್ಟ್ಗಳನ್ನ ಇವತ್ತು ಈ ಸಂಸ್ಥೆಯ ಮುಖಾಂತರ ಮಾರುಕಟ್ಟೆಗೆ ಕೊಡಬೇಕು ಅನ್ನುವಂತ ಆಶಯದಡಿಯಲ್ಲಿ ಇವತ್ತು ಆರ ವ್ಯವಹಾರವನ್ನ ಆರಂಭ ಮಾಡಿದ್ದಾರೆ. ಅವರಲ್ಲಿರ್ತಕ್ಕಂಥ ಆ ಸ್ನೇಹ ಪರವಾಗಿರ್ತಕ್ಕಂಥ ವ್ಯಕ್ತಿತ್ವ ಮತ್ತೆ ಜನಸಾಮಾನ್ಯರ ಜೊತೆಯಲ್ಲಿ ಅವರ ಇರತಕ್ಕಂತ ಸರಳತೆಯ ನಡತೆ ಇವರನ್ನ ಅವರನ್ನ ಅತ್ಯಂತ ಎತ್ತರಕ್ಕೆ ಇವತ್ತು ಏರಿಸಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡ್ತಾ, ಆ ಮಹಾಲಿಂಗೇಶ್ವರನ ಅನುಗ್ರಹದಿಂದ ಇವತ್ತು ಮಹಾಲಿಂಗೇಶ್ವರನ ಅನುಗ್ರಹವು ಎಂಬಂತೆ ಅವ ಮುಕ್ತೇಸರಾಗಿರುವಂತಹ ಈಶ್ವರ ಭಟ್ ಅವರ ಅಮೃತ ಹಸ್ತದಿಂದ ಈ ಸಂಸ್ಥೆ ಆರಂಭ ಆಗಿದೆ. ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸು ಅಭಿವೃದ್ಧಿಯನ್ನ ಕರುಣಿಸ್ಲಿ. ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮ ಯಾವುದೂ ಇದ್ರೂ ಕೂಡ ಮುಂಚೂಣಿಯಲ್ಲಿ ನಿಂತು ದೊಡ್ಡದಾಗಿರ್ತಕ್ಕಂತಹ ಸಹಕಾರವನ್ನ ಪುತ್ತೂರಲ್ಲಿ ಕೊಡುವಂತಹ ಬೆರಳೆಣಿಕೆಯ ವ್ಯಕ್ತಿತ್ವ ಗೋಪಾಲಕೃಷ್ಣರಲ್ಲಿ ನಾವೆಲ್ಲ ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಅವರ ಉದ್ಯಮ ಅತ್ಯಂತ ಯಶಸ್ವಿಯಾಗ್ಲಿ ಮತ್ತು ಮಹಾಲಿಂಗೇಶ್ವರನ ಅನುಗ್ರಹದಿಂದ ಇನ್ನು ಬೇರೆ ಬೇರೆ ಸಂಸ್ಥೆಗಳನ್ನ ಮಾಡತಕ್ಕಂತ ಯೋಗ ಭಾಗ್ಯ ಅವರಿಗೆ ಭಗವಂತ ಕರುಣಿಸಲಿ ಅಂತಕ್ಕಂಥ ಆಶಯದ ಜೊತೆಗೆ ಸಂಸ್ಥೆಗೆ ಶುಭವನ್ನು ಹಾರೈಸ್ತೇನೆ.
ಮಹತೋಬಾರ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಬಡ ಮಾಡ್ತಾ ಶ್ರೀನಿಧಿ ಗೋಪಾಲಕೃಷ್ಣ ಭಟ್ ಅವರ ವಿಸ್ತೃತ ಮಳಿಗೆಯಾದ ಆ ಏನು ಸ್ಥಳೀಯ ಉದ್ಯಮಕ್ಕೆ ಸಹಕಾರ ನೀಡುವ ನಿಟ್ಟಿನಲ್ಲಿ ಇವತ್ತಿನ ಈ ಸ್ಥಳೀಯ ಉತ್ಪನ್ನಗಳ ಮಾರಾಟದ ಮಳಿಗೆಯನ್ನ ಇವತ್ತಿಲ್ಲಿ ಪ್ರಾರಂಭ ಮಾಡಿದ್ದಾರೆ. ಆ ಅದಕ್ಕೆ ಸಹಕಾರಿಯಾಗಿ ನಮ್ಮ ಕಂಬಳಿಮನೆ ಈಶ್ವರ ಭಟ್ರು ಕೂಡ ನಿಲ್ಲಿದ್ದಾರೆ. ಬಹುಶಃ ಒಂದು ವಿಶೇಷ ಇಲ್ಲಿ ನನಗೆ ಕಾಣಲಿಕ್ಕೆ ಸಿಗ್ತದೆ. ಉದ್ಯಮವನ್ನ ಶುರು ಮಾಡುವಂಥದ್ದು ಆ, ಇವತ್ತಿನ ಯುವ ಸಮುದಾಯ ಹೆಚ್ಚಾಗಿ ನಮಗೆ ಕಾಣಲಿಕ್ಕೆ ಸಿಗುವಂಥದ್ದು. ಇವತ್ತಿಲ್ಲಿ ಬಹುಶಃ ಇಬ್ಬರು ಕೂಡ ಹಿರಿಯರು ಸೇರಿ ಒಂದು ಉದ್ಯಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ. ಆ ಕೆಲಸಗಳು ಯಾರಾದ್ರೂ ಅದು ಆಗ್ಬೇಕಾದದ್ದು ಮುಖ್ಯ. ಈ ರೀತಿಯ ನಿಟ್ಟಿನಲ್ಲಿ ಆ ಈ ಮಾಡಿದಂತ ಉದ್ಯಮ ಅವರಿಗೆ ಅದು ಅನಂತವಾಗಿ ಪರಿಣಮಿಸಲಿ. ಆ ಈ ಈ ಉದ್ಯಮದಿಂದ ಸ್ಥಳೀಯ ಜನರಿಗೆ ಹೆಚ್ಚು ಪ್ರಯೋಜನ ಆಗ್ಲಿ. ಮತ್ತೆ ಮಹತೋಬಾರ ದೇವರ, ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಅವರ ಮೇಲೆ ಸದಾ ಇರ್ಲಿ. ಮತ್ತೆ ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ಓಂ ಕ್ಷತ್ರಸ್ಯ ರಾಜ ವರುಣೋಧಿರಾಜಃ ನಕ್ಷತ್ರಾಣಾಗಂ ಶತಭಿಷಗ್ವಸಿಷ್ಠಃ ತೌ ದೇವೇಭ್ಯಃ ಕೃಣುತೋ ದೀರ್ಘಮಾಯುಃ.
ಸದಸ್ಯರಾದ ವಿನಯಣ್ಣ ಬಂದಿದ್ದಾರೆ. ಅವರಿಗೂ ಈಶ್ವರ ಭಟ್ರು ಒಂದು ಶಾಲು ಸನ್ಮಾನಿಸಬೇಕು ಅಂತ ಕೇಳ್ತಾ ಇದ್ದಾರೆ.
ಸರ್ವದೇವತ್ಯಂ ವೈ ವಾಸಃ ಸರ್ವಾ ಏವ ದೇವತಾ
ಸಮಿತಿಯ ಅಧ್ಯಕ್ಷರು ಈಶ್ವರ ಭಟ್ರು ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಸೇರಿದಂತ ಅರುಣಣ್ಣ, ದ್ವಾರಕಾ ಕನ್ಸ್ಟ್ರಕ್ಷನ್ಸ್ ಮಾಲಕರಾದ ಗೋಪಾಲಕೃಷ್ಣ ಭಟ್, ವಿನಯಣ್ಣ, ಗುರುಗಳಾದ ವೆಂಕಟರಮಣ ಭಟ್ ಇವರೆಲ್ಲ ಹಿರಿಯರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಸ್ವಲ್ಪ ನಮ್ಮ ಪತ್ರಿಕಾ ಮಾಧ್ಯಮದವರು, ನಮ್ಮ ಆತ್ಮೀಯರು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಸರ್ವೇ ಭವಂತು ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ನನ್ನ ಹೆಸರು ಕಂಬಳಿಮೂಲೆ ಈಶ್ವರ್ ಭಟ್ ಅಂತೇಳಿ. ನಾನು ಮೂಲತಃ ಬೆಂಗಳೂರಿನಲ್ಲೇ ವಾಸಿಸುತ್ತಾ ವ್ಯವಹಾರ ನಡೆಸ್ಕೊಂಡು ಬಂದವನು. ಇವಾಗ ಇಲ್ಲಿ ಪುತ್ತೂರಿಗೆ ಬಂದು ಶ್ರೀನಿಧಿ ಎಂಟರ್ಪ್ರೈಸಸ್ ಅಂತ ಒಂದು ಸಾವಯವ ಮಳಿಗೆಯನ್ನು ಪ್ರಾರಂಭಿಸಿದ್ದೇವೆ. ಅದರಲ್ಲಿ ಎಲ್ಲ ಥರದ ಹೋಮ್ ಮೇಡ್ ಎಲ್ಲ ಉತ್ಪನ್ನಗಳನ್ನು ನಮ್ಮ ತಯಾರಕರಿಂದಲೂ ಖರೀದಿ ಮಾಡಿ ನಮ್ಮ ಎಲ್ಲ ಗ್ರಾಹಕರಿಗೆ ಒಂದು ವಿತರಿಸುವಂಥ ಒಂದು ಶ್ರದ್ಧೆ ಶ್ರದ್ಧೆಯ ಕೆಲಸವನ್ನು ಮಾಡಬೇಕಂತ ಒಂದು ಅಭಿಪ್ರಾಯದಿಂದ ಪುತ್ತೂರಿನ ದರ್ಬೆಯ ಈ ಜಾಗದ ಪುತ್ತೂರು ಮಹಾಲಿಂಗೇಶ್ವರನ ಒಂದು ಪವಿತ್ರ ಸ್ಥಾನದಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಹಾಗಾಗಿ ನಾವೆಲ್ಲ ಗ್ರಾಹಕರಿಗೂ ನಮ್ಮ ಸಪ್ಲೈಯರ್ಸಿಗೂ ಪ್ರತಿಯೊಬ್ಬರಿಗೂ ನಮ್ಮ ಅಭಿನಂದನೆಗಳನ್ನು ಹೇಳುತ್ತಾ ಇದರಲ್ಲಿ ಸಂಪೂರ್ಣ ನಮಗೆ ಆಶೀರ್ವಾದವನ್ನು ಕೊಡಬೇಕಂತ ಶ್ರೀ ಮಹಾಲಿಂಗೇಶ್ವರನಲ್ಲಿ ಬೇಡಿಕೊಳ್ತೇನೆ.
ಈ ಒಂದು ಶ್ರೀನಿಧಿ ಎಂಟರ್ಪ್ರೈಸಸ್ ಅನ್ನು ಓಪನ್ ಮಾಡಿದ್ದಾರೆ. ನಾವು ಎಲ್ಲ ರೀತಿಯಲ್ಲಿ ಅದಕ್ಕೆ ಸಹಕಾರವನ್ನು ಕೊಡ್ತೇವೆ.
ಮುಂಚೂಣಿಯಲ್ಲಿ ನಿಂತು ದೊಡ್ಡದಾಗಿರ್ತಕ್ಕಂತಹ ಸಹಕಾರವನ್ನ ಪುತ್ತೂರಲ್ಲಿ ಕೊಡುವಂತಹ ಬೆರಳೆಣಿಕೆಯ ವ್ಯಕ್ತಿತ್ವ ಗೋಪಾಲಕೃಷ್ಣರಲ್ಲಿ ನಾವೆಲ್ಲ ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಅವರ ಉದ್ಯಮ ಅತ್ಯಂತ ಯಶಸ್ವಿಯಾಗಲಿ.
ಮಾಡಿದಂತ ಉದ್ಯಮ ಅವರಿಗೆ ಅದು ಅನಂತವಾಗಿ ಪರಿಣಮಿಸಲಿ. ಈ ಉದ್ಯಮದಿಂದ ಸ್ಥಳೀಯ ಜನರಿಗೆ ಹೆಚ್ಚು ಪ್ರಯೋಜನ ಆಗಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.